ಹಲೋ, ಹಾಯ್, ನಮಸ್ಕಾರ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ಹೆಸರು ಬಂದು ರಂಗನಾಥ್ ಪಾಟೀಲ್ ಅಂತ. ನನ್ನದೊಂದು ಯೂಟ್ಯೂಬ್ ಚಾನಲ್ ಇದೆ, RNS in Kannada ಅಂತ. ಮೊದಲಿಂದನೂ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೆ. ಅದೇ ಒಂದು 30 ಸೆಕೆಂಡ್ಸ್ 50 ಸೆಕೆಂಡ್ಸ್ ವೀಡಿಯೋಸ್ ಅಷ್ಟೇ ಅಪ್ಲೋಡ್ ಮಾಡ್ತಾಯಿದ್ದೆ. ಬಟ್ ಈಗ GoPro purchase ಮಾಡಿದ್ದೀನಿ, ಅದಕ್ಕೆ ವೀಡಿಯೋಗಳನ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಕೈಯಲ್ಲಾದಷ್ಟು ನಾನು ಪೋಸ್ಟ್ ಮಾಡೋಣ, ವಾರಕ್ಕೊಂದು 3-2 ವೀಡಿಯೋಸು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಹೇಗೆ ಏನಾಗುತ್ತೋ ಗೊತ್ತಿಲ್ಲ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನೋಡೋಣ ಹೆಂಗೆ ಏನಾಗುತ್ತೆ ಅಂತ.
ಯಾರಮ್ಮ ಇವಳು? ಓ ಹೆಣ್ಮಗು ಹೆಣ್ಮಗು, ಓ ಹೆಣ್ಮಗು ಹೆಣ್ಮಗು.
ಆ ಕಡೆ ಈ ಕಡೆ ನೋಡ್ಕೊಂಬನ್ನಿ, ನಮ್ಮಂಥ ಹುಡುಗರು ನುಗ್ತಾ ಇರ್ತೀವಿ ಸುಮ್ಮನೆ. ಹಾಂ, ನಾನು GoPro purchase ಮಾಡಿದ್ದೀನಿ EMIಯಲ್ಲಿ. ಬಟ್ ಕಮ್ಮಿ ಪ್ರೈಸಲ್ಲಿ ಸಿಕ್ತು ನನಗೆ ಆಫರ್ ಇದ್ದಾಗ. ಅಮೆಝಾನಲ್ಲೆಲ್ಲ ನೋಡಿದೆ EMI option ಏನೂ ಸಿಗಲಿಲ್ಲ. ಅಮೆಝಾನಲ್ಲಿ, ಫ್ಲಿಪ್ಕಾರ್ಟಲ್ಲಿ ಕ್ರೆಡಿಟ್ ಕಾರ್ಡ್ಸ್ ಅಷ್ಟೇ ಆಪ್ಷನ್ ಇದ್ದಿದ್ದು. ಬಟ್ ಬಜಾಜ್ ಕಾರ್ಡ್ ಆಗಲಿ ಏನೇ ಆಗಲಿ ಏನೂ ಆಪ್ಷನ್ ಇರಲಿಲ್ಲ. ಬಟ್ ಹೇಗೆ ತಗೊಳ್ಳೋದು ಅಂತ ನನಗೆ ಗೊತ್ತಿರಲಿಲ್ಲ. ಆವಾಗ ಒಂದು ಮಂತ್ ಹಂಗೆ ಇದ್ದೆ, ಸುಮ್ಮನೆ ಇದ್ದೆ, ದುಡ್ಡು ಮಾಡ್ಕೊಂಡು ತಗೊಳ್ಳೋಣ ಅಂತ. ಬಟ್ ಅದಾಗ್ತಿರಲಿಲ್ಲ. ಅದಾದಮೇಲೆ ನಾನು ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತ ನನಗೆ ಇಂಟ್ರೆಸ್ಟ್ ಜಾಸ್ತಿ ಬಂತು. ಬಟ್ ಅದೇ ಹೇಗೆ ಪರ್ಚೇಸ್ ಮಾಡೋದಂತ ಗೊತ್ತಾಗ್ತಿಲ್ವಲ್ಲ, ಅದಕ್ಕೆ ಸಂಗೀತದಲ್ಲಿ ಕೇಳಿದೆ, ಪೂರ್ವಿಕದಲ್ಲಿ ಕೇಳಿದೆ, ಇನ್ಸ್ಟಾಗ್ರಾಮದಲ್ಲಿ G2 products ಅಂತ ಇದೆಯಲ್ಲ, GoPro 360 cameras ಎಲ್ಲ, ಅವ್ರ ಹತ್ರನೂ ಮೆಸೇಜ್ ಮಾಡಿ ಕೇಳಿದೆ. EMI option ಇಲ್ಲ, ಕ್ರೆಡಿಟ್ ಕಾರ್ಡ್ ಓನ್ಲಿ ಅಂತ ಅಂದಿದ್ರು. ಓಕೆ, ಕ್ರೆಡಿಟ್ ಕಾರ್ಡ್ ನನ್ನ ಹತ್ರ ಇಲ್ವಲ್ಲ, ಮತ್ತೇನು ಮಾಡೋದು ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಬಟ್ ಹಂಗೆ ಸಂಗೀತಗೆ ಕೇಳಿದ್ದೆ, ಯಾವ್ದಾದ್ರು EMI option ಇದ್ದರೆ ಹೇಳಿ ತೊಗೋತೀನಿ ಅಂತ. ಬಟ್ ಇದೆ, ಬಟ್ ಕಾಸ್ಟ್ಲಿ ಅಂತ ಹೇಳಿದರು, 46 47 ಅಂತ ಹೇಳಿದರು. ಬಟ್ ನನಗೆ ಅಷ್ಟೊಂದು ಇಂಟ್ರೆಸ್ಟ್, ಅಷ್ಟೊಂದು ದುಡ್ಡು ಕೊಟ್ಟು ತೊಗೋಬೇಕು ಅಂತ ಇಂಟ್ರೆಸ್ಟ್ ಬರಲಿಲ್ಲ. ಸ್ಟಾರ್ಟಿಂಗ್ ಅಲ್ವಾ, ಬಟ್ ಅಷ್ಟೊಂದು ದುಡ್ಡು ಕೊಟ್ಟು ಯಾಕೆ ತೊಗೋಬೇಕು, ಕಮ್ಮಿ ದುಡ್ಡಲ್ಲಿ ಯಾವ್ದಾದ್ರು ಕಮ್ಮಿ ಸೆಕೆಂಡ್ಸಲ್ಲಾಗಲಿ ಸಿಕ್ಕರೆ ತೊಗೊಳ್ಳೋಣ, ಇಲ್ಲ ಕಮ್ಮಿಗೆ ಸಿಕ್ಕರೆ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ನಾನು ಅವತ್ತು ಚೆಕ್ ಮಾಡಿದಾಗ 27,000 ಚಿಲ್ಲರೆ ಇತ್ತು. ಆವಾಗ ನಾನು ಅಂದ್ಕೊಂಡೆ ಕಮ್ಮಿ ಬಿಟ್ಟಿದ್ದಾರಲ್ಲ ತೊಗೋಬೋದಲ್ಲ ಅಂತ. ಆವಾಗಲೂ ನೋಡಿದೆ ಅಮೆಝಾನಲ್ಲಿ EMI option ಏನಾದ್ರು ಸಿಗುತ್ತಾ, ಬಜಾಜ್ ಕಾರ್ಡ್ ಆಪ್ಷನ್ ಏನಾದ್ರು ಕೊಟ್ಟಿದ್ದಾರಾ ಅಂತ. ಬಟ್ ಅಮೆಝಾನಲ್ಲಿ ಏನೂ ಕೊಟ್ಟಿರಲಿಲ್ಲ, ಬಜಾಜ್ ಕಾರ್ಡ್ ಆಪ್ಷನ್ನೇ ಇಲ್ಲ. ಬಟ್ ಅಲ್ಲಿ ಶೋ ಆಗುತ್ತೆ ಹೊರತು ಅದು ತಗೋತಾನೆ ಇರಲಿಲ್ಲ ಬಜಾಜ್ ಕಾರ್ಡು.
ಬಟ್ ಆಫರ್ ಬಿಟ್ಟಿದ್ದಾರಲ್ಲ, ತಗೋಬೇಕು ಅಂತ ನಾನು ವೆಬ್ಸೈಟೆಲ್ಲ ನೋಡ್ತಾಯಿದ್ದೆ. ಹಾಗೆ ಕ್ರೋಮಾ ಅಂತ ಒಂದು ವೆಬ್ಸೈಟಲ್ಲಿ ಹೋಗಿ ಚೆಕ್ ಮಾಡಿದೆ. ಸರ್ಚ್ ಮಾಡಿದ ತಕ್ಷಣ ನಿಮ್ಗೆ ಅಲ್ಲಿ ಆಪ್ಷನ್ ಬರುತ್ತೆ. ಬಟ್ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಗೆ ಹೆಂಗೆ ಮಾಡೋದು ಅಂತ ನಾನೊಂದು ಸ್ಕ್ರೀನ್ ರೆಕಾರ್ಡ್ ಮಾಡಿ ನಿಮಗೆ ನಾನು ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋ ಹೋಗಿ ಇಂಟ್ರೆಸ್ಟ್ ಇರೋರು ತೊಗೊಳ್ಳಿ. ಎಷ್ಟೊಂದು ಜನ ತೊಗೋಬೇಕಂತ ಇರ್ತೀರ, ಬಟ್ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು, ಅದೇ ಕ್ಲಾರಿಟಿ ಇರೋ ಕ್ಯಾಮ್ರಾ ಬೇಕು ಅಂತ. ಬಟ್ ಕ್ಲಾರಿಟಿ ಇರೋ ಕ್ಯಾಮ್ರಾನೇ ಇದ್ದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕಂತ ಏನೂ ಇಲ್ಲ, ಯಾವುದೇ ಆದರೂ ಓಪನ್ ಮಾಡ್ಬೋದು. ಬಟ್ ನನಗನ್ಸಿದೆಯಲ್ಲ, ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ಒಂದೇ ಫೋನ್ ಇತ್ತು, ಒಂದೇ ಫೋನಲ್ಲಿ ವೀಡಿಯೋ ಮಾಡಬೇಕು, ಎಡಿಟ್ ಮಾಡಬೇಕು. ನನ್ನ ಕ್ಯಾಮ್ರಾ ಚೆನ್ನಾಗಿರಲಿಲ್ಲ. 3-4 ಫೋನ್ ಆಲ್ರೆಡಿ ಚೇಂಜ್ ಮಾಡಿಬಿಟ್ಟಿದ್ದೀನಿ. ಹೆಂಗೆ ಅಂತ ಮಾಡೋದಂತ ಗೊತ್ತಾಗ್ತಿರಲಿಲ್ಲ. ಅದಕ್ಕೆ ನಾನು GoProನ ಪರ್ಚೇಸ್ ಮಾಡೋಕ್ಕೆ ಡಿಸೈಡ್ ಆಗಿದ್ದೆ. ಬಟ್ EMIಲಿ ತೊಗೊಂಡಿದ್ದೀನಿ, ಈಗಲೂ EMI pay ಮಾಡ್ತಾಯಿದ್ದೀನಿ. ನಿಮಗೂ ಶೇರ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಗೆ ತೊಗೊಳ್ಳೋದು, ಹೇಗೆ ಪರ್ಚೇಸ್ ಮಾಡೋದು, ಯಾವ ಶಾಪಲ್ಲಿ ಸಿಗುತ್ತೆ ಅಂತ, ಯಾವ ಶಾಪಲ್ಲಿ ಜಾಸ್ತಿ, ಯಾವ ಶಾಪಲ್ಲಿ ಕಮ್ಮಿ ಸಿಗುತ್ತೆ ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಪೋಸ್ಟ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋ ಹಾಗೆ ಪೋಸ್ಟ್ ಮಾಡ್ತೀನಿ ಒಂದು 2 ಡೇಸ್ ಆದಮೇಲೆ, ಹೆಂಗೆ EMI ತೊಗೊಳ್ಳೋದು ಅಂತದೆ ಇಷ್ಟ ಅಂತ ಹೇಳಿದ್ನಲ್ಲ. ಬಟ್ ಅದನ್ನ ನೀವು ಹೆಂಗೆ ತೊಗೋಬೇಕು, ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನೋಡಿ, ಯೂಸ್ ಆಗುತ್ತೇನೋ, ಯೂಸ್ ಆದರೆ ಒಳ್ಳೆಯದು. ನಮ್ಮಂಥ ಮಿಡಲ್ ಕ್ಲಾಸ್ ಹುಡುಗರಿಗೆಲ್ಲ ತೊಗೋಬೇಕಂತ ಇಂಟ್ರೆಸ್ಟ್ ಇರುತ್ತಲ್ಲ, ಅಂತ ತೊಗೊಂಡೇ ತೊಗೋತಾರೆ EMIಲಿ ಸಿಕ್ಕರೆ. ಯೂಸ್ ಮಾಡ್ಕೊಳ್ಳಿ ಇದೆಲ್ಲ. ಇಷ್ಟೊತ್ತವರೆಗೂ ವೀಡಿಯೋ ನೋಡೋದಕ್ಕೆ thank you, ಧನ್ಯವಾದಗಳು. ಸಪೋರ್ಟ್ ಇರಲಿ ನಮ್ಮ ಮೇಲೂ. ಹಾಗೆ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೋಡ್ತಾಯಿರಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ, ನೀವು ಮಾಡಿ. Thank you.